ತಮ್ಮೆಲ್ಲರನ್ನೂ ಕೂಡ ಈ ಒಂದು ಪತ್ರಿಕಾಗೋಷ್ಠಿಗೆ ಹಾರ್ದಿಕವಾಗಿ ಸ್ವಾಗತವನ್ನು ಕೋರ್ತಾ, ಸರ್, ಇವತ್ತು ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾ ಕೋರ್ ಕಮಿಟಿ ಸಭೆ ಕರೆಯಲಾಗಿತ್ತು. ಸನ್ಮಾನ್ಯ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಕೋರ್ ಕಮಿಟಿ ಸಭೆ ನಡೆದಿದೆ. ಮೊದಲನೇ ವಿಷಯ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಕುರಿತು, ಅದರ ತಯಾರಿ ಕುರಿತು ಅಧ್ಯಕ್ಷರು ಒಂದು ರೀತಿ ಎಲ್ಲರ ಜೊತೆಗೂ ಚರ್ಚೆ ಮಾಡಿದ್ದಾರೆ. ಕೋರ್ ಕಮಿಟಿಯಲ್ಲಿ ಸಾಕಷ್ಟು ಅದರ ಬಗ್ಗೆ ಚರ್ಚೆ ಆಗಿದೆ. ಇನ್ನೊಂದು ಮಹತ್ವಪೂರ್ಣವಾಗಿರುವಂಥ ವಿಷಯ, ವಿಜಯಪುರದ ಹಾಲಿ ಶಾಸಕರಾಗಿರುವಂಥ ಸನ್ಮಾನ್ಯ ಬಸನಗೌಡ ಪಾಟೀಲ್ ಯತ್ನಾಳರ ಉಚ್ಚಾಟನೆಯ ಕುರಿತು ಏನು ನಮ್ಮ ಪಕ್ಷದ ಹೈಕಮಾಂಡ್ ತೀರ್ಮಾನ ಕೈಗೊಂಡಿದೆ, ಆ ತೀರ್ಮಾನದ ಕುರಿತು ಕೋರ್ ಕಮಿಟಿಯಲ್ಲಿ ಚರ್ಚೆ ಮಾಡಿ ಒಂದು ನಿರ್ಣಯವನ್ನು ಅಂಗೀಕರಿಸಲಾಗಿದೆ. ಅದನ್ನು ಓದಿ ಹೇಳಿಬಿಡ್ತೇನೆ ನಿಮಗೆ. ದಿನಾಂಕ 26/3/2025ರಂದು ಬುಧವಾರದಂದು ಭಾರತೀಯ ಜನತಾ ಪಾರ್ಟಿಯ ಕೇಂದ್ರ ಶಿಸ್ತು ಸಮಿತಿಯು ಬಸನಗೌಡ ಪಾಟೀಲ್ ಯತ್ನಾಳ್, ಶಾಸಕರು, ವಿಜಯಪುರ ನಗರ, ಕರ್ನಾಟಕ, ಇವರನ್ನು ಮುಂದಿನ 6 ವರ್ಷಗಳವರೆಗೂ ಭಾರತೀಯ ಜನತಾ ಪಾರ್ಟಿಯ ಪ್ರಾಥಮಿಕ ಸದಸ್ಯತ್ವ ಸ್ಥಾನದಿಂದ ಉಚ್ಚಾಟನೆಗೊಳಿಸಿ ಆದೇಶಿಸುತ್ತಾರೆ. ಈ ಆದೇಶವನ್ನು ಭಾರತೀಯ ಜನತಾ ಪಾರ್ಟಿಯ ಕೇಂದ್ರ ಶಿಸ್ತು ಸಮಿತಿಯ ಸದಸ್ಯ ಕಾರ್ಯದರ್ಶಿಗಳಾದ ಶ್ರೀ ಓಂ ಪಾಠಕ್ರವರು ಈ ಅಧಿಕೃತ ಆದೇಶವನ್ನು ಹೊರಡಿಸಿರುತ್ತಾರೆ. ಈ ಅಧಿಕೃತ ಉಚ್ಚಾಟನೆ ಆದೇಶ ಪತ್ರವನ್ನು ಜಿಲ್ಲಾ ಕೋರ್ ಕಮಿಟಿ ಸಭೆಯಲ್ಲಿ ಗೌರವಾನ್ವಿತ ಜಿಲ್ಲಾಧ್ಯಕ್ಷರಾಗಿರುವಂಥ ಶ್ರೀ ಗುರುಲಿಂಗಪ್ಪ ಅಂಗಡಿಯವರ ಮಂಡಿಸಿದರು. ಭಾರತೀಯ ಜನತಾ ಪಾರ್ಟಿಯ ಕೇಂದ್ರ ಶಿಸ್ತು ಸಮಿತಿಯು ಬಸನಗೌಡ ಪಾಟೀಲ್ ಯತ್ನಾಳ್ ಇವರನ್ನು ಮುಂದಿನ 6 ವರ್ಷಗಳವರೆಗೂ ಭಾರತೀಯ ಜನತಾ ಪಾರ್ಟಿಯ ಪ್ರಾಥಮಿಕ ಸದಸ್ಯತ್ವದಿಂದ ಉಚ್ಚಾಟನೆ ಹಾಗೂ ಪಕ್ಷದ ಯಾವುದೇ ಚಟುವಟಿಕೆಯಲ್ಲಿ ಭಾಗವಹಿಸದಂತೆ ನಿರ್ದೇಶಿಸಿದ ವಿಷಯವನ್ನು ಕೋರ್ ಕಮಿಟಿಯಲ್ಲಿ ಚರ್ಚಿಸಲಾಯಿತು. ಭಾರತೀಯ ಜನತಾ ಪಾರ್ಟಿಯ ಕೇಂದ್ರ ಶಿಸ್ತು ಸಮಿತಿ ಹೊರಡಿಸಿದ ಆದೇಶವನ್ನು ಭಾಜಪಾ ವಿಜಯಪುರ ಜಿಲ್ಲೆಯ ಕೋರ್ ಕಮಿಟಿಯಲ್ಲಿ ಸರ್ವಾನುಮತದಿಂದ ಬೆಂಬಲಿಸಿ ಅಂಗೀಕರಿಸಲಾಯಿತು. ಈ ಒಂದು ನಿರ್ಣಯವನ್ನು ಅಂಗೀಕಾರ ಮಾಡಲಾಗಿದೆ. ಈ ವಿಷಯವನ್ನು ತಮ್ಮ ಮೂಲಕ ಇಡೀ ಸಮುದಾಯಕ್ಕೆ, ಜಿಲ್ಲೆಯ ಜನತೆಗೆ ತಿಳಿಪಡಿಸಲಿಕ್ಕೆ ಇಚ್ಛಿಸ್ತೇನೆ.
Thank you sir.
Thank you.
ಬೇರೆ ಏನಾದರೂ ಕೇಳೋದಿದ್ರೆ ಕೇಳ್ಬೋದು.
ಇಷ್ಟೇ ವಿಷಯ ಹೇಳ್ಬೇಕಾಗಿತ್ತು. ವಾಂಟ್ ಟು ಕಮ್ಯುನಿಕೇಟ್ ಜಿಲ್ಲೆಯ ಕೋರ್ ಕಮಿಟಿ.
ಈಗ ಯತ್ನಾಳ ಅವರ ಬೆಂಬಲಿಗರು ಎಲ್ಲ ವಾಪಸ್ ತಗೊಳ್ಬೇಕು, ಮರುಪರಿಶೀಲನೆ ಮಾಡಬೇಕು ಅಂತೆಲ್ಲ ಬೇಡಿಕೆ ಇಟ್ಟು ಪ್ರತಿಭಟನೆ, ಮತ್ತೆ ನಿಮ್ಮ ರಾಜ್ಯಾಧ್ಯಕ್ಷರು ಮಾಜಿ ಮುಖ್ಯಮಂತ್ರಿಗಳನ್ನ ಭಾವಚಿತ್ರ ಎಲ್ಲ ಇಟ್ಟು ಪ್ರತಿಭಟನೆ ಮಾಡ್ತಿದ್ದಾರೆ. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯಗಳು ಏನು?
ಸರ್, ಇದು ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ ವಿಷಯಗಳಿಗಾಗಿ ತೆಗೆದುಕೊಂಡ ಕ್ರಮ ಆಗಿದೆ. ಈಗಾಗಲೇ ಹೈಕಮಾಂಡ್ ಕ್ಲೋಸ್ ವಾಚ್ ಮಾಡ್ತಾ ಇದೆ. ಅಖಿಲ ಭಾರತೀಯ ಸ್ತರದಲ್ಲಿ ತೆಗೆದುಕೊಂಡು ಕೇಂದ್ರದ ಶಿಸ್ತು ಸಮಿತಿಯೇ ಎಲ್ಲ ಸಂಗತಿಯನ್ನು ಮಾನಿಟರ್ ಮಾಡ್ತಾ ಇದೆ. ಇಡೀ ಜಿಲ್ಲಾ ಘಟಕ ಕೇಂದ್ರ ಶಿಸ್ತು ಸಮಿತಿಯ ಜೊತೆಗಿದ್ದೀವಿ ಅನ್ನುವಂಥದ್ದನ್ನು ನಾವು ಆಲ್ರೆಡಿ ಹೇಳಿದ್ದೀವಿ. ಆ ಎಲ್ಲ ಸಂಗತಿಗಳ ಕುರಿತು ಕೇಂದ್ರ ಶಿಸ್ತು ಸಮಿತಿ ಸರಿಯಾದಂಥ ನಿರ್ಣಯ ತೆಗೆದುಕೊಳ್ತಾರೆ ಅನ್ನುವಂಥ ವಿಶ್ವಾಸ ಜಿಲ್ಲಾ ಘಟಕಕ್ಕಿದೆ, ತೆಗೆದುಕೊಳ್ತಾರೆ. ಅವರು ಮನ್ನಣೆ ಮಾಡುವಂಥದ್ದು ಕೇಂದ್ರ ಸಮಿತಿ will look after. ಅವ್ರನ್ನ ಸೂಕ್ತ ನಿರ್ಣಯ ತೊಳ್ತಾರೆ ಕೇಂದ್ರದವರು. ಈ ಎಲ್ಲ ಸಂಗತಿಗಳು ಅವ್ರ ಗಮನಕ್ಕಿದೆ.
ಪಂಚಮಸಾಲಿ ಶ್ರೀಗಳು ನಾಳೆ.
ಡೇಟ್ ಕೊಟ್ಟಿದ್ದಾರೆ, ಡೆಡ್ಲೈನ್ ಕೊಟ್ಟಿದ್ದಾರೆ ಬಿಜೆಪಿಗೆ. ಇಷ್ಟು ನಾಳೆ 30ನೇ ತಾರೀಕಿನ ಒಳಗಡೆ ಕಂಪ್ಲೀಟ್ ಆಗಿ ಅವರು ಹೇಳಬೇಕು, ಇಲ್ಲಾಂದ್ರೆ ಸ್ಪಷ್ಟೀಕರಣ ಅವರು ವಾಪಸ್ ತಗೋಬೇಕು ಅಂತಕ್ಕಂಥ ವಿಚಾರವನ್ನು ಅವರು ಸಮುದಾಯದ ಮುಖಾಂತರ ಇಟ್ಟಿದ್ದಾರೆ.
ಅದರ ಬಗ್ಗೆ ಈಗಾಗಲೇ ಅಲ್ಲಿ ಒಳಗಡೆ ಏನು ಚರ್ಚೆ ನಡೆದಿದೆ ಅನ್ನುವಂಥದ್ದು ಮಾಧ್ಯಮಗಳೇ ನೀವೆಲ್ಲರೂ ಪ್ರಕಟ ಮಾಡಿದಿರಿ ಆ ಇಡೀ ಸಂಗತಿಯನ್ನು. ಆದರೆ ನಂದು ಒಂದೇ ಒಂದು ವಿನಂತಿ ಮಾಡ್ಕೊಳ್ತೀನಿ, ಇದೊಂದು ರಾಜಕೀಯ ನಿರ್ಣಯ, ಒಂದು ರಾಜಕೀಯ ಪಕ್ಷದ ರಾಜಕೀಯ ನಿರ್ಣಯ. ಇಲ್ಲಿ ಯಾರ ಬಗ್ಗೆನೂ ತೀರ್ಮಾನ ತೆಗೆದುಕೊಳ್ಬೇಕಾದ್ರೆ ಪಾಸಿಟಿವ್ ಆ್ಯಂಡ್ ನೆಗೆಟಿವ್ಗಳನ್ನು ಕೇಂದ್ರದವರು ಯೋಚನೆ ಮಾಡೇ ತೊಳ್ತಾರೆ. ಒಬ್ಬ ವ್ಯಕ್ತಿ ಯಾವಾಗ ಈ ರೀತಿ ಜಾತಿಯನ್ನು ಎಳೆದು ತರುವಂಥ ಕೆಲಸ ಮಾಡ್ತಾರಂದ್ರೆ ವೈಯಕ್ತಿಕವಾಗಿ ಬಲಹೀನರಾದಾಗ. ರಾಜಕೀಯವನ್ನು ರಾಜಕೀಯವಾಗಿ ಎದುರಿಸಬೇಕು, ಇದರೊಳಗೆ ಜಾತಿ ಧರ್ಮಗಳ ಪ್ರಶ್ನೆ ಬರಲ್ಲ. ಅವರೊಂದಿಷ್ಟೇನೋ ಟೀಕೆ ಟಿಪ್ಪಣಿಗಳೇ ಮಾಡ್ಯಾರ, ಅದಕ್ಕೆ ಅನುಗುಣವಾಗಿ ಎಕ್ಸ್ಪ್ಲನೇಷನ್ ಕೇಳಿದ್ರು, ಇವರೊಂದು ಎಕ್ಸ್ಪ್ಲನೇಷನ್ ಕೊಟ್ಟಿದ್ರು, ಮತ್ತೊಂದು ರಾಜಕೀಯ ನಿರ್ಣಯ ಹೊರಬಿದ್ದಿದೆ. ಇದನ್ನು ರಾಜಕೀಯವಾಗೇ ಯೋಚನೆ ಮಾಡಬೇಕು. ನಾನು ಶ್ರೀಗಳಲ್ಲಿ ಭಾಳ ಗೌರವ ಅದ, ನೀವು ಒಂದು ಭಾಳ ದೊಡ್ಡ ಸಮುದಾಯವನ್ನು ಪ್ರತಿನಿಧಿಸಿ ನೀವು ಮಾತಾಡ್ತಿದ್ದೀರಿ. ನೀವು ಹೇಳಬೇಕಾದ್ರೆ ರಾಜಕೀಯ ವಿಷಯವನ್ನು ಯಾಕೆ ಅದಕ್ಕೆ ಜಾತಿಗೆ ತೆಗೆದುಕೊಂಡು ಹೋಗೋ ಕೆಲಸ ಮಾಡ್ತೀರಿ, ದಯವಿಟ್ಟು ಮಾಡಬೇಡ್ರಿ ಅಂತ ಕೈ ಮುಗಿತೀವಿ.
ಅಲ್ಲ, ಹಾಗಾದ್ರೆ
ಇದು ರಾಜಕೀಯವಾಗಿಯೇ ಚರ್ಚೆ ಆಗುವಂಥದ್ದು ಆಗಬೇಕು ಅನ್ನುವಂಥದ್ದು ಭಾಳ ಸ್ಪಷ್ಟವಾಗಿದೆ.
ಈ ವಿಚಾರದಲ್ಲಿ
ಆ ಮೆರಿಟ್ ಡಿಮೆರಿಟನ್ನು ಕೇಂದ್ರದಲ್ಲಿ ಚರ್ಚೆ ಮಾಡಿಬಿಟ್ಟು ಕೇಂದ್ರದವ್ರು ತೀರ್ಮಾನ ಮಾಡ್ತಾರೆ.
ಅಲ್ಲ, ಕರೆಕ್ಟ್ ಸರ್. ಈಗ ಈ ವಿಚಾರದಲ್ಲಿ ರಾಜಕೀಯದಲ್ಲಿ ಜಾತಿ ಬೇಡ ಅಂತೀರಿ. ಹಾಗಾದ್ರೆ ರಾಜಕೀಯ ಮತ್ತು ಚುನಾವಣೆಯಲ್ಲಿ ಜಾತಿಯ ಪ್ರಾಮುಖ್ಯತೆ ಬರಲ್ವಾ?
ಸರ್.
ರಾಜಕೀಯದಲ್ಲಿ ಮತ್ತು ಚುನಾವಣೆ ವೇಳೆ ಯಾರು ರಾಜಕೀಯ ಜಾತಿಯನ್ನ ತರಲ್ವಾ?
ಹಾಂ ಸರ್, ನನಗೆ ಭಾಳ ಸ್ಪಷ್ಟತೆ ಇದೆ. ಯಾವತ್ತೂ ಕೂಡ ಭಾರತೀಯ ಜನತಾ ಪಾರ್ಟಿ ಜಾತಿ ಆಧಾರದ ಮೇಲೆ ನಾವು ಚುನಾವಣೆ ಮಾಡೋದ್ರಲ್ಲಿ ನಂಬಿಕೆ ಇಟ್ಕೊಂಡಿಲ್ಲ, ನಾವು ಅದನ್ನು ಯಾವತ್ತೂ ಮಾಡಿಲ್ಲ. ಭಾಳ ಸ್ಪಷ್ಟವಾಗಿ ಹೇಳ್ತೀನಿ. ಅವರವರೇ ಚರ್ಚೆ, ನಿಮ್ಮ ಸಮೀಕ್ಷೆಗಳು ಅದು ಬೇರೆ ವಿಷಯ. ಇದೆಲ್ಲ ವಿಷಯಗಳ ಬಗ್ಗೆ ಹೈಕಮಾಂಡ್ ಕ್ಲೋಸ್ ವಾಚ್ ಮಾಡ್ತಾ ಇದೆ sir. This is purely political decision. ನೋಡ್ರಿ, ಹಿಂದೆ 2 ಸಲ ನೋಟಿಸ್ ಕೊಟ್ಟರು, ಅದ್ರ ಮೇಲೆ ಇವ್ರು ಉತ್ತರ ಕೊಟ್ಟರು, ಉತ್ತರವನ್ನು ಪರಿಶೀಲನೆ ಮಾಡಿ ಅವರು ನಿರ್ಣಯ ಕೊಟ್ಟರು.
ಅಲ್ಲ ಸರ್,
ಆ ಮೆರಿಟ್ ಬೇಸಿಸ್ ಮೇಲೆ ಚರ್ಚೆ ಹೋಗಲಿ, ಏನು ಅದ್ರೊಳಗೆ ಏನು
ಇಲ್ಲ, ಅಂದ್ರೆ ಉತ್ತರ ಕರ್ನಾಟಕ ಭಾಗದಲ್ಲಿ
ನನ್ನ ಪ್ರಶ್ನೆ ನೋಟಿಸು ಯತ್ನಾಳ್ ಉಚ್ಚಾಟನೆ ಅಲ್ಲ, ಜಾತಿ ವಿಚಾರ ಮಾತಾಡಿದ್ರಿ, ಅದಕ್ಕೆ ಕುರಿತಂತ ಪ್ರಶ್ನೆ.
ಸರ್? ಇದೊಂದು ರಾಜಕೀಯ ತೀರ್ಮಾನ ಆಗಿದೆ, ರಾಜಕೀಯವಾಗಿ ಇದಕ್ಕೆ ನಿರ್ಣಯಿಸಲಿ ಅನ್ನುವಂಥದ್ದು ನಮ್ಮದು.
ಬಿಜೆಪಿ
ಅಂದ್ರೆ ಉದ್ದೇಶ ಏನು?
ಯತ್ನಾಳ್ ರಾಜೀನಾಮೆ, ಇದು ಯತ್ನಾಳ್ ಅವರ ಉಚ್ಚಾಟನೆ ವಿಚಾರದಲ್ಲಿ ಕೂಡಲ ಸಂಗಮ ಸ್ವಾಮೀಜಿಯವರು ಜಾತಿಯನ್ನ ತರಬಾರ್ದು, ಜಾತಿಯನ್ನ ಇದ್ರಾಗ ಇಡಬಾರ್ದು ಅಂದ್ರೆ ಓಕೆ, ನೀವು ಹೇಳಿದ್ರನ್ನ ಒಪ್ಪಿಕೊಳ್ಳೋದು. ಚುನಾವಣೆ ಮತಬೇಟೆಯಲ್ಲಿ ನೀವೇ ಹೋಗಿ ಜಾತಿ ಅಂತ ಬರಲ್ವಾ?
ಹೇಳ್ಬಿಟ್ಟೇವಲ್ರಿ, ಈಗ ನಾವೆಂದೂ ಜಾತಿ ಆಧಾರದ ಮೇಲೆ ಚುನಾವಣೆ ಮಾಡಿಲ್ಲ, ಮಾಡೋದಿಲ್ಲ. ಭಾರತೀಯ ಜನತಾ ಪಾರ್ಟಿ ಅದ್ರೊಳಗೆ ವಿಶ್ವಾಸ ಇಟ್ಟಿಲ್ಲ.
ಅಲ್ರಿ, ಇದ್ಯಾಕೆ ಯಡಿಯೂರಪ್ಪ ಅವ್ರು ಇದು ಮಾಡಿದಾಗ ಮತ್ತೆ ಅವಾಗ ಇಡೀ ಎಲ್ಲ ಸ್ವಾಮಿಗಳು, ಹತ್ತಾರು ಸ್ವಾಮಿಗಳೆಲ್ಲ ಬಂದು ಸೇರಿದ್ರು, ಅವಾಗೆಲ್ಲ ಮಾಡಿದ್ರು, ಅವಾಗೆಲ್ಲ ಅವ್ರು ಸಪೋರ್ಟ್ ಮಾಡಿದ್ರು, ಮತ್ತೆ ಅದಲ್ವಾ?
ಬಿಜೆಪಿಯ ಆದ
ಇಲ್ಲ ಇಲ್ಲ ಇಲ್ಲ, ನೀವು ಅದನ್ನ ಹಂಗೆ ಅರ್ಥೈಸ್ಕೊಳ್ತಿದ್ದೀರಿ.
ಅಲ್ರಿ, ಯಡಿಯೂರಪ್ಪ ಅವ್ರು ಬಂದು ಸಪೋರ್ಟ್ ಮಾಡಿದ್ರಲ್ಲ ಮತ್ತೆ ಅವತ್ತು ಅವಾಗ ಸಿಎಂ ಸ್ಥಾನದಿಂದ
ಯಡಿಯೂರಪ್ಪನವ್ರ ಜಾತಿ ಉಪಜಾತಿ ಒಳಗೆ ಎಂದೂ ಹೋಗಿಲ್ಲ.
ಯಡಿಯೂರಪ್ಪನವ್ರ ಜಾತಿ ಉಪಜಾತಿಗೆ ಎಂದು ಹೋಗಿಲ್ರಿ.
ಎಂದು ಹೇಳೇ ಇಲ್ಲ.
ಈಗ ಪಕ್ಷಕ್ಕೆ ಉಚ್ಚಾಟನೆ, ಈಗ ಯತ್ನಾಳ್ ಅವರು ಉಚ್ಚಾಟನೆ ಆಗಿರೋದ್ರಿಂದ ಪಕ್ಷದ ಮೇಲೆ ಅಥವಾ ಜಿಲ್ಲೆಯ ರಾಜಕೀಯದ ಮೇಲೆ, ಬಿಜೆಪಿ ಮೇಲೆ ಏನಾದ್ರು ಪರಿಣಾಮ ಬೀರುತ್ತಾ?
ಉತ್ತರ ಕರ್ನಾಟಕ ಭಾಗದ
ಯಾವ ತರ ಪರಿಣಾಮ ಬೀರ್ಬೋದು ಅಂತ?
ಸರ್, ಕೇಂದ್ರದ ಶಿಸ್ತು ಸಮಿತಿ ನಿರ್ಣಯ ತಗೊಂಡಿದೆ. ನಾವು ಇಡೀ ಜಿಲ್ಲೆ ಭಾರತೀಯ ಜನತಾ ಪಾರ್ಟಿ ಕೇಂದ್ರದ ನಿರ್ಣಯದೊಟ್ಟಿಗೆ ಇರಬೇಕು, ಇರ್ತಿದ್ದೀವಿ, ಇದ್ದೀವಿ. ಸೊ ಅದ್ರದ್ದು ಏನೇ ರಾಜಕೀಯವಾಗಿ ಏನೇ ಇರ್ತದೆ ಅಂತ ಹೇಳಿದ್ರು ಕೂಡ ಅದೆಲ್ಲವನ್ನು ಲೆಕ್ಕ ಹಾಕಿ ಕೇಂದ್ರ ತೀರ್ಮಾನ ತಗೊಂಡು.
ಸರ್, ಈಗ ಜಿಲ್ಲಾಧ್ಯಕ್ಷರಿಗೆ ಗೌಡ್ರ ಬಗ್ಗೆ ಒಲವದೋ ಅಥವಾ ಏನ್ ಗೌಡ್ರಿಗೆ ಅಂಜಿ ಸ್ಟೇಟ್ಮೆಂಟ್ ಕೊಡಲಾಗ್ಯಾರ ಅಂತ?
ಯಾರು?
ಸ್ಟೇಟ್ಮೆಂಟ್ ಕೊಡ್ತಿದ್ದಾರೆ.
ಜಿಲ್ಲಾಧ್ಯಕ್ಷರು ಗೌಡ್ರ ಬಗ್ಗೆ
ಏ ಕೊಟ್ಟ
ಇಲ್ಲ, ನಾವು
ಒಲವಿದೆಯೋ ಅಥವಾ
ಹೀಗೆ ಹೇಳಿದ್ರಲ್ಲ, ನಿರ್ಣಯ ಅವ್ರ ಅಧ್ಯಕ್ಷತೆ ಒಳಗೆ ತಗೊಂಡೇವಿ
ಅಲ್ಲ ಅಲ್ಲ ಅಲ್ಲ,
ಮತ್ತೆ
ಇಲ್ಲ ಇಲ್ಲ
ಈಗ
ಯಾರು ಮಾತಾಡೋರಲ್ಲ
ಸರ್,
ಗೌಡ್ರ ಬಗ್ಗೆ ಏನಾದ್ರು ಪ್ರೀತಿ ಒಲವು ಅದ ಅಂತ ಅನ್ನೋ ಕಾರಣಕ್ಕೆ ಮಾತಾಡ್ತಾರೋ
ಜಿಲ್ಲಾಧ್ಯಕ್ಷರು.
ಸರ. ನಿರ್ಣಯ
ಅಥವಾ ಗೌಡ್ರ ಬಗ್ಗೆ ಏನಾದ್ರು ಭಯ ಇದೆ ಅಂತ ಮಾತಾಡ್ತಾರೆ?
ಸರ, ನಿರ್ಣಯವನ್ನ ಎಲ್ಲರೂ ಸೇರ್ತೊಂಡೇವಿ.
ಅಲ್ಲ, ಮಾತಾಡ್ತಾ ಇಲ್ಲಲ್ಲ ಅದಕ್ಕೆ.
ನಮಗೊಂದೇ ಸರ ಸೂಕ್ಷ್ಮತೆ ಏನಂದ್ರ ಕೇಂದ್ರದ ಮಟ್ಟದಲ್ಲಿ ಚರ್ಚೆ ಮಾಡುವ ವಿಷಯಕ್ಕೆ ನಾವೆಲ್ಲರೂ ಮಾತಾಡೋದ್ರಾಗ ಅರ್ಥ ಇರೋದಿಲ್ಲ ಅಂತ ಬಿಟ್ಟಿರ್ತಾರ ಅವರು.
ಸರಿಯಲ್ಲ.
ಹಂಗಲ್ರಿ, ಇಡೀ ಕರ್ನಾಟಕ ಅಲ್ರಿ ಸರ್, ಇಲ್ಲಿ
ಕೇಂದ್ರದ ಮಟ್ಟದಲ್ಲಿ ನಡೆಯುವ ಚರ್ಚೆಗೆ ಇಲ್ಲೇ ಕೊಡಬೇಕು ಅಂತ.
ಒಂದು ಶಿಸ್ತಿನ ಪಕ್ಷ, ಒಂದು ವ್ಯವಸ್ಥೆ, ಯಾರು ಹೇಳ್ಬೇಕು, ಯಾರು ಘೋಷಣೆ ಮಾಡ್ಬೇಕು ಅವ್ರು ಮಾಡ್ಬೇಕು.
ನೋಡಿ, ಇಡೀ ಕರ್ನಾಟಕದಲ್ಲಿ ಚರ್ಚೆ ನಡೀತಾ ಇದೆ ನಮ್ಮ ಜಿಲ್ಲೆದು.
ಹೌದಾ ಇಲ್ಲ? ಈಗ ಅಂದ್ರೆ ನಾವೇನು
ಅಧ್ಯಕ್ಷರು ಅದಕ್ಕೆ ರೆಸ್ಪಾನ್ಸ್ ಕೊಡೋಂಗಿಲ್ಲ ಮಾಧ್ಯಮದವರಿಗೆ ಅಂತಂದ್ರೆ ಇದು ಸಮಸ್ಯೆ
ಅಲ್ಲಲ್ಲ, ಈಗ
ಈಗ ಕೊಟ್ರ
ಆಗತ್ತೆ.
ಇಲ್ಲ, ಎಲ್ಲ ಇಲ್ಲ ಸರ್, ನಿನ್ನೆ ಎಲ್ಲ ಇಲ್ಲ ಸರ್, ನಿನ್ನೆ ಇಲ್ಲ
ಈಗ ನಿಮ್ಮ ಎದುರಿಗೆ ಬಂದಾರ, ಹಿಂಗ ಬಂದು ಕೊಡ್ಬೇಕಂತ ಬಿಟ್ಟಾರ್ರಿ.
ಫೋನ್ ಸುತ್ತ ರಿಸೀವ್ ಮಾಡಲ್ರಿಪ್ಪ,
ಹಿಂಗ್ಯಾಕ್ ಮಾಡ್ತೀರ ನೀವು
ಅಲ್ಲ, ಗೌಡ್ರ ಬಗ್ಗೆ ಏನಾದ್ರು ಸಾಫ್ಟ್ ಕಾರ್ನರ್ ಇನ್ನೂ ಇದೆ ಅಂತ ಅನ್ಸಕತ್
ಇಲ್ಲ
ಅದು ಪ್ರಶ್ನೆ ಉದ್ಭವ ಆಗುತ್ತಲ್ಲ.
ನಮ್ಗೆ.
ಸರ? ಹೇಳ್ರಿ ಹೇಳ್ರಿ.
ಸರ, ನನ್ನ.
ಅವರು ಭಾವಾವೇಶದಾಗ ಹೇಳ್ಯಾರ, ಅವ್ರ ಭಾವನೆಗಳಿಗೆ ಧಕ್ಕೆ ತರುವ ಇಚ್ಛೆ ಇಲ್ಲ. ನಮ್ಮ ನಾಯಕರಿಗೆ ಹೊರಗೆ ಹಾಕ್ಯಾರ ಅಂದ್ರೆ ಘಾಸಿಯಾಗಿ ಏನೇನಾರು ಮಾತಾಡ್ತಿರ್ತಾರ, ಅದ್ರ ಬಗ್ಗೆ we respect their emotions. ನನಗೂ ಕಳಿಸಿದ್ರು ಅವರ 25 ಲಕ್ಷ ಹೋಗ್ಯಾವ ನೋಡ್ರಿ ನಿಮ್ಮ ಮೆಂಬರ್ಶಿಪ್ ಅಂತೇಳಿ. ಅದ್ರ ಸಂಬಂಧ ನಾನೇ ಹೇಳ್ತೀನಿ ಸರ, ನಮ್ಮದು ಸದಸ್ಯತ್ವ ಅಂದ್ರೆ ಏನು ಅನ್ನುವಂಥದ್ದು ಭಾಳ ಭಾಳ ಸುದೀರ್ಘವಾಗ್ಯದ. ನಾವು ಫಸ್ಟ್ ಮಿಸ್ ಕಾಲ್ ಕೊಡ್ತೀವಿ ರೀ. ಮಿಸ್ ಕಾಲ್ ಕೊಟ್ಟಿಂದ ಅದು ಸಂಬಂಧಪಟ್ಟಂಥ ಒಂದು ಇದಕ್ಕೆ ಹೋಗ್ತದೆ ಸರ್, ಏನು ಹೇಳ್ತಾರೆ, ಪೋರ್ಟಲ್ಗೆ ಹೋಗ್ತದೆ.
ಪೋರ್ಟಲ್.
ಎಸ್, ಪೋರ್ಟಲ್ಗೆ ಹೋಗ್ತದೆ. ಪೋರ್ಟಲ್ಗೆ ಹೋದ ನಂತರ ಏನಾಗ್ತದೆ ಸರ್, ಆ ಪೋರ್ಟಲ್ನೊಂದಿಗೆ ಅದು ನೋಂದಣಿ ಆಗ್ತದೆ. ಅಲ್ಲಿಂದ ಅದು ವಾಪಸ್ ಬರ್ತದೆ. ಅಲ್ಲಿಂದ ಅದನ್ನು ಹಾರ್ಡ್ ಕಾಪಿ ಒಪ್ಪಿಸ್ತೇವೆ. ಮುಂದೆ ಬಂದ ನಂತರ ಅದ್ರೊಳಗೆ ಇಷ್ಟು ಮೆಂಬರ್ ಮಾಡಿದವ್ರು ಸಕ್ರಿಯತ್ ಮಾಡ್ತೇವೆ ಸರ್. ಅವ್ರು ಭಾವಾವೇಶ ಹೇಳ್ಯಾರ, ಅದು ಪಾಪ ಭಾವಾವೇಶದೊಂದಿಗೆ ತೆಗೆದುಕೊಳ್ಳಿ, ಏನು ಸಮಸ್ಯೆ ಇಲ್ಲ.
ಅಲ್ಲ
ಆದ್ರೆ ವಸ್ತುಸ್ಥಿತಿ 25 ಲಕ್ಷ ಜನರಿಗೆ ಮೆಂಬರ್ಶಿಪ್ ಮಾಡಿಸ್ಬೇಕಾದ್ರೆ ಎಷ್ಟು ಕಠಿಣ ಅಂತ ನಿಮ್ಗೆ ಗೊತ್ತು. 25 ಲಕ್ಷ ಒಂದೇ ದಿನದಾಗ ಡಿಲೀಟ್ ಆಗ್ತದೆ ಅಂದ್ರೆ can you believe? ಇದೆಲ್ಲ ಆಗಿನ ಪಾಪ ಅವರು ಘಾಸಿಯಾಗಿ ಮಾತಾಡ್ತಿರ್ತಾರೆ.
ಅಲ್ಲಲ್ಲ ಸರ್, ಅವರು ಸಾಫ್ಟ್ವೇರ್ ಏನ್ ಹೇಳ್ತಾ ಇದಾರೆ, ಪೋರ್ಟಲ್ ಏನು ಕೊಟ್ಟಿದ್ರಿ, ಆ ಪೋರ್ಟಲ್ ಅಲ್ಲಿ ನೀವು ಒಬ್ಬರಿಗೆ ಅಧಿಕಾರ ಕೊಟ್ಟಿದ್ರಿ, ಅವ್ರು ಒಂದು ಕೋಡ್ ಕೊಟ್ಟಿದ್ರು, ಆ ಕೋಡ್ ಒಳಗಡೆ ಅವ್ರ ಮನೆ ಮನೆಗೆ ಹೋಗಿ ಸದಸ್ಯರನ್ನ ಮಾಡಿರ್ತಾರೆ.
ಹಾಂ ಹಾಂ ಹಾಂ
ಇದರ ಕರೆಕ್ಟ್ ಪ್ರೊಸೀಜರ್. ಇದು ಮನೆ ಮನೆಗೆ ಹೋಗಿ ಅವ್ರು ಪೋರ್ಟಲ್ ಕೊಟ್ಟಿದ್ರೆ ಅವ್ರು ಮಾಡ್ತಾರೆ.
ಹಾಂ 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 ಹೌದು.
ಅವ್ರು ಮಾಡಿದ ನಂತರ ಅವ್ರು ಒಬ್ಬರೇ ಔಟ್ ಆಗ್ತಾರೆ ಅಂತ ಇಟ್ಕೊಳ್ಳೋಣ.
ಹಾಂ,
ಅವ್ರ ಒಬ್ಬರೇ ಔಟ್ ಆಗೋದ್ರಿಂದ ಅವ್ರು ಏನ್ ಮಾಡಿರ್ತಾರೆ ಸದಸ್ಯರು, ಎಲ್ಲಾ ಸದಸ್ಯರು ಔಟ್ ಆಗ್ತಾರೆ.
ಏ ಹಂಗಿಲ್ರಿ, ಹಂಗಿಲ್ಲ ಹಂಗಿಲ್ಲ ಹಂಗಿಲ್ಲ, ಭಾಳ ತಪ್ಪ ಹೇಳತ್ತಾರ ಇದೆಲ್ಲ ಸರ್, ಇದೆಲ್ಲ ತಪ್ಪು,
ಎಲ್ಲ ತಪ್ಪು ಕಲ್ಪನೆ.
ಅಲ್ಲ, ಅದಕ್ಕೆ
ಸತ್ಯಕ್ಕೆ ದೂರ. ತಳ್ಳಿ ಹಾಕಿನ ಮುಗೀತು.
ಸತ್ಯಕ್ಕೆ ದೂರವಾಗಿ.
ಆ ಪ್ರಶ್ನೆಗೆ ಉತ್ತರ ಒಂದೇ, ಸತ್ಯಕ್ಕೆ ದೂರ.
ಈಗ ಸರ್ ಈಗ
ಆ ರೀತಿ ಯಾವ್ದಾದ್ರು
ಒಂದ್ ನಿಮಿಷ ಅಧ್ಯಕ್ಷರೇ, ಈಗ ಏನು ನಿಮ್ಮ ಪಕ್ಷದಿಂದ ಉಚ್ಚಾಟನೆ ಆಗಿದೆ, ಮತ್ತೆ ಈಗ ಅವರು ಮರು ಸೇರ್ಪಡೆ ಮಾಡ್ಕೋಬೇಕು ಅನ್ನೋ ಒತ್ತಡನೂ ಜಾಸ್ತಿ ಆಗ್ತಾ ಇದೆ.
ಈಗ ಪ್ರಮುಖವಾಗಿ
ಮತ್ತೆ ಕೆಲವರು ನಿಮ್ಮ ಪಕ್ಷದ ಅಧ್ಯಕ್ಷರಿಗೆಲ್ಲ ಅವಮಾನಕಾರಿಯಾಗಿ ಪ್ರತಿಭಟನೆಗಳು ನಡೀತಿದೆ. ಈ ಸಂದರ್ಭದಲ್ಲಿ ನೀವು ಪಕ್ಷದಿಂದ ರಾಜೀನಾಮೆ ಕೇಳ ಅಂದ್ರೆ ಅವರಿಗೆ ಶಾಸಕ ಸ್ಥಾನದ ಇದನ್ನ
ಎಲ್ಲ ಅಪೀಲ ಸೆಂಟ್ರಲ್ದಾಗ ಅವ್ರಿ. ನೀವೇನು ಹೇಳಿರಲ್ಲ, ಗಮನ ಸೆಳೆದಿದ್ದನ್ನು ಮನಸ್ಸಿನಾಗ ಇಟ್ಟುಕೊಂಡು ನಾವು ರಾಜ್ಯ ರಾಷ್ಟ್ರೀಯ ನಾಯಕರ ಜೊತೆ ಮಾತಾಡ್ತೇವೆ, ಸೂಕ್ತ ನಿರ್ಣಯವನ್ನು ಮಾತಾಡ್ತೇವೆ.
Thank you. Thank you.